ವಿದ್ಯಾರ್ಥಿಗಳೇ, ಇಂದು ನಾವು 7ನೇ ತರಗತಿಯ ವಿಜ್ಞಾನ ಭಾಗ-2ರ ಘಟಕ-10 ವಿದ್ಯುತ್ ಪ್ರವಾಹ ಮತ್ತು ಅದರ ಪರಿಣಾಮಗಳ ಅಧ್ಯಯನವನ್ನು LBA ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ಇಲ್ಲಿವರೆಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡುವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ. ವಿದ್ಯಾರ್ಥಿಗಳೇ, ನೋಡಿ, ಪ್ರಶ್ನೆಗಳನ್ನ ಹಾಗೂ ಅದರ ಆಯ್ಕೆಗಳನ್ನು ಬರೆದುಕೊಳ್ಳುತ್ತಾ ಸಾಗಿ. ಇವು ನಿಮ್ಮ ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ ಹೆಲ್ಪ್ಫುಲ್ ಇವೆ ಅನ್ನೋದು ಈ ಹಿಂದೆ ಬಿಟ್ಟಂಥ LBA ಪ್ರಶ್ನೋತ್ತರಗಳಿಂದ ನಿಮಗೆ ಅರ್ಥವಾಗಿರುತ್ತೆ. ಇವುಗಳೆಲ್ಲವನ್ನು ನೀವು ಏನು ಮಾಡಿರಿ, ನೋಡ್ಕೋತಾ ಬರೆದುಕೊಳ್ಳುತ್ತಾ ಸಾಗಿ ವಿದ್ಯಾರ್ಥಿಗಳೇ. ಇವುಗಳ ಉತ್ತರಕ್ಕೆ ಈ ಪ್ರಶ್ನೆಗಳಾದ ನಂತರ ನಿಮಗೇನಾಗುತ್ತೆ ಬರುತ್ತೆ. ಈ ಪ್ರಶ್ನೆಗಳ ಕೊನೆಗೆ ಇದರ ಉತ್ತರಗಳು ಇರ್ತಾವೆ. ಪ್ರತಿಯೊಂದು ಪ್ರಶ್ನೆಗಳನ್ನು ನೀವು ಏನು ಮಾಡಿರಿ, ಬರೆದುಕೊಳ್ತಾ ಬರೆದುಕೊಳ್ತಾ ಹೋಗಿ. ನೋಡಿ, ಏನಾದ್ರು ಸ್ವಲ್ಪ ಇದಾದರೂ ಕೂಡ ಅದನ್ನು ಕ್ಲಿಯರಾಗಿ ಪಾಸ್ ಮಾಡಿಕೊಂಡು ಕ್ಲಿಯರಾಗಿ ನೋಡಿಕೊಂಡು ಬರ್ಕೊಳ್ಳಿ. ನೋಡಿ, ಪ್ರಶ್ನೆ 12, 13 ಅದರ ಆಯ್ಕೆಗಳು, 14ನೇ ಪ್ರಶ್ನೆ ಹಾಗೂ ಅದರ ಆಯ್ಕೆಗಳು ಎಲ್ಲವನ್ನು ಟೋಟಲಾಗಿ ಪ್ರತಿಯೊಂದನ್ನು ನೀವೇನು ಮಾಡಬೇಕು, ಸ್ಪಷ್ಟವಾಗಿ ಕ್ಲಿಯರಾಗಿ ಅರ್ಥವಾಗುವಂತೆ ಬರೆದುಕೊಳ್ಳಿ. 15, 16, 17 ಕೇವಲ ಇವುಗಳನ್ನು ಫೇರ್ ಗೊಳಿಸೋದಕ್ಕಾಗಿ ಮಾತ್ರ ಬಳಸಿಕೊಳ್ಳದೆ ನಿಮ್ಮ ಮುಂಬರುವ ಪರೀಕ್ಷೆಗಳ ಒಂದು ನೋಟ್ಸಾಗಿ ಇದನ್ನು ನೀವು ಸಿದ್ಧಪಡಿಸ್ಕೊಳ್ಬೋದು ವಿದ್ಯಾರ್ಥಿಗಳೇ. 19 ಪ್ರಶ್ನೆ, 20, 20ನೇ ಪ್ರಶ್ನೆ, 21ನೇ ಪ್ರಶ್ನೆ ಹಾಗೂ ಅದರ ಆಯ್ಕೆಗಳು, 22ನೇ ಪ್ರಶ್ನೆ, 23, 24ನೇ ಪ್ರಶ್ನೆ ಮುಂದೆ ಬರುತ್ತೆ ನೋಡಿ ವಿದ್ಯಾರ್ಥಿಗಳೇ. 23ನೇ ಪ್ರಶ್ನೆಯ ಆಯ್ಕೆಗಳು ಇದಾವೆ. ಹಾಗೆ 24, 25ನೇ ಪ್ರಶ್ನೆಯ ಆಯ್ಕೆಗಳನ್ನು ನೋಡ್ಕೊಳ್ಳಿ. ನೋಡಿರಿ, 26, ಇವೆಲ್ಲ ಬಹು ಆಯ್ಕೆಯ ಪ್ರಶ್ನೆಗಳು. ಅಂದರೆ ಆನ್ಸರು ಅಲ್ಲೇ ಇರುತ್ತೆ, ಸರಿಯಾದ ಆನ್ಸರನ್ನು ನೀವು ಟಿಕ್ ಮಾಡೋದು ಅಷ್ಟೇ. 29 ಬಹು ಆಯ್ಕೆಯ ಪ್ರಶ್ನೆಗಳು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಇವೆ. ಈಗ ಮುಖ್ಯ ಪ್ರಶ್ನೆ 2, ಖಾಲಿ ಬಿಟ್ಟಿರುವ ಜಾಗವನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡಿ ಅಂದಾರ. ಈ ಬಿಟ್ಟ ಸ್ಥಳಗಳನ್ನ ನೀವು ಏನು ಮಾಡಿರಿ, ಬರೆದುಕೊಂಡು ಆನ್ಸರ್ ಕೀ ಒಳಗೂ ಇದನ್ನು ಕ್ಲಿಯರಾಗಿ ಕೊಟ್ಟಿದ್ದಾರೆ, ಅವುಗಳನ್ನ ಬರೆದುಕೊಳ್ಳಿ. ಹೊಂದಿಸಿ ಬರೀರಿ ನೋಡಿರಿ, ಹೊಂದಿಸಿ ಬರೀರಿ. 35ನೇದು, 36ನೇ ಸಟ್ಟು, 37, ಒಟ್ಟೆ ವಿವಿಧ ಆಯಾಮಗಳಿಗೆ ಅನುಗುಣವಾಗಿ 3 ಹೊಂದಿಸಿ ಬರೀರಿಗಳನ್ನು ಅವ್ರು ಏನು ಮಾಡಿದಾರ, ನೀಡಿದಾರ. ಮುಖ್ಯ ಪ್ರಶ್ನೆ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದಾರ ನೋಡಿ. ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಅವುಗಳನ್ನು ಉತ್ತರಿಸಿ. 5ನೇ ಪ್ರಶ್ನೆ 2 ಅಂಕದ ಪ್ರಶ್ನೆಗಳು 44ರವರೆಗಿವೆ. 45 ನೋಡಿರಿ, 50ರವರೆಗೂ 2 ಅಂಕದ ಪ್ರಶ್ನೆಗಳ ಇದಾವ. ನೆಕ್ಸ್ಟ್ ಬರೋದು ಮುಖ್ಯ ಪ್ರಶ್ನೆ 6, 3 ಅಂಕದ ಪ್ರಶ್ನೆಗಳು. 3 ಅಂಕದ ಪ್ರಶ್ನೆಗಳು 51 ನಂತರ 54 ಅಂದರೆ 4 ಪ್ರಶ್ನೆಗಳು 3 ಅಂಕದ ಪ್ರಶ್ನೆಗಳಿದ್ದಾವೆ. ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಳ್ಳಿ. 4 ಅಂಕದ ಪ್ರಶ್ನೆಗಳು, ಹಾಗೆ 5 ಅಂಕದ ಪ್ರಶ್ನೆಗಳು, 4 ಅಂಕದ ಪ್ರಶ್ನೆಗಳು 58ರವರೆಗೆ ಇದಾವೆ. ಹಾಗೆ 5 ಅಂಕದ ಪ್ರಶ್ನೆಗಳು. ಮುಂದೆ ನೋಡ್ರಿ, ಚಟುವಟಿಕೆ ಆಧಾರಿತ ಪ್ರಶ್ನೆಗಳು, ಗಣಿತ ಆಧಾರಿತ ಪ್ರಶ್ನೆಗಳು, ಎಲ್ಲ ಪ್ರಶ್ನೆಗಳನ್ನು ಬರೆದುಕೊಂಡು ಈಗ ಅದರ ಉತ್ತರಕ್ಕೆ ಇಲ್ಲಿದೆ ನೋಡಿ. ಆಯ್ಕೆ ಪ್ರಶ್ನೆಗಳನ್ನ ಅಲ್ಲಿ ನೀವು ಪ್ರಶ್ನೆ ಬರ್ಕೊಂಡಿದ್ರಪ್ಪ ಅಂದ್ರೆ ಇಲ್ಲಿ ಟಿಕ್ ಮಾಡ್ಕೋತ ಹೋಗಿಬಿಡೋದು, ಯಾವ ಆನ್ಸರು ಅನ್ನೋದನ್ನು ಸರಳವಾಗಿ ಟಿಕ್ ಮಾಡ್ಕೋತ ನೀವು ಹೋಗ್ಬೋದು ವಿದ್ಯಾರ್ಥಿಗಳೇ. ಸರಿಯಾಗಿ ನೋಡಿಕೊಂಡು ಟಿಕ್ ಮಾಡ್ಕೊಳ್ಳಿ. ನೋಡಿರಿ, ಆಗಲೇ 14ರವರೆಗೂ ಪ್ರಶ್ನೆಗಳಿದ್ದು ಈಗ ಅದರ ಮುಂದಿನ ಪ್ರಶ್ನೆಗಳು. ಅಂದರೆ ಸುಮ್ಮನೆ ಟೈಮು ಜಾಸ್ತಿ ಆಗುತ್ತೆ ಅಂಥೇಳಿ ಸ್ಕ್ರೋಲ್ ಮಾಡಿ ನಿಮಗೆ ಆನ್ಸರ್ ಕೀಯನ್ನು ಬಿಡಲಾಗಿದೆ. ಅವುಗಳನ್ನೆಲ್ಲವನ್ನು ಈಗ ನೋಡಿರಿ, 46ರವರೆಗೂ ಇರುತ್ತೆ ಇಲ್ಲಿ. ಆ 46 ನಂಬರ್ವರೆಗೂ ಒಂದು ಆನ್ಸರ್ಗಳನ್ನು ಬರ್ಕೊಂಬಿಡಿ. ಇಲ್ಲಿ ನೋಡಿ, 50ರವರೆಗಿನ ಉತ್ತರಗಳು ನಿಮಗೆ ಇದರಲ್ಲಿ ಸಿಗ್ತಾವ. ಅಷ್ಟು ಉತ್ತರಗಳನ್ನ ನೀವೇನು ಮಾಡಬೇಕು, ಬರೆದುಕೊಳ್ಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿರಿ, 51ರ ಮುಂದಿನ ಅಂದರೆ 51, 52, 53, 54, ಹೀಗೆ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲಿ ನಿಮಗೆ ಲಭ್ಯವಾದ ಇದ್ದಾವೆ. 55ನೇ ಪ್ರಶ್ನೆ, 56, 57, 58. ಇನ್ನು 5 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳು ನೋಡಿ ವಿದ್ಯಾರ್ಥಿಗಳೇ. 59, 60, ಇವೆಲ್ಲ 5 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳು. ಇನ್ನು ಚಟುವಟಿಕೆ ಆಧಾರಿತ ಪ್ರಶ್ನೆಗಳ ಉತ್ತರಗಳು ಯಾವ ರೀತಿಯಾದಂಥ ಉತ್ತರಗಳದಾವ. ಇನ್ನು ಲೆಕ್ಕಗಳು, ಗಣಿತಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳಿಗೆ ಸಂಬಂಧಿಸಿದ ಉತ್ತರಗಳು ಇಲ್ಲಿವೆ ವಿದ್ಯಾರ್ಥಿಗಳೇ. ಈ ಎಲ್ಲ ಪ್ರಶ್ನೋತ್ತರಗಳನ್ನು ಬರೆದುಕೊಂಡು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ.